ತಕ್ಕ ಬೈದ. ಸೊ ಇನಿ ಡೇ ಒನ್ ಅಮ್ಮ ಎಲ್ಲೆ ಏತ್ ಕೊರ್ಪಾರೆ ರಕ್ಕಸ ಒಂಚೂರು ಕಫತ್ತನ್. ಇಜ್ಜಿ ಬಂದು ಬಂದು ಅಲ್ಸಲ ಜನ ತುಲಿ ಕಿಂಗ್ ಬೈದೀನಿ. ಕೃಷ್ಣ ಮಠ ಟೆಂಚ ಉಂಡು ಪಂಡ್ದು ಪೂ ಒಂಜಿದೆ ತೊಂಡ. ಎಲ್ಲ ಒಂಜಿ ಶಾಪಿಂಗ್ ಉಂಡು ಅಮ್ಮ. ಎಕ್ಸೈಟ್ ಇಲ್ಲಾರೆಲ್ಲ?
ಎಕ್ಸೈಟೆಡ್ ಮಗನ್ ಖರ್ಚು ಮಾಡ್ಕೊಂಡು ಎಂಕೋಸ್ಕರ ಪತ್ತು ಸಾವಿರ ಮಿತ್ತೊಂದು.
ಪಸ್ ಪಸ್ಸರಗೆ ಒಂಜಿ ವೇಷ ವೇಷ ಪಾಡುದು, ವೇಷ ಪಾಡ್ದು ಎನ್ನ ಗುರ್ತದಕ್ಕೆ ನಡೆ ಪೋತು ಅದು ಸಮ ಎನ್ನಮ್ಮ ದಾನ ಧರ್ಮಗೆ ಎತ್ತಿದ ಕೈ.
ಫುಲ್ ಶಾಪಿಂಗ್ ಎಲ್ಲ.
ನೋಡಿ ಗಾಯ್ಸ್, ನನ್ನ ಸೇವೆ.
ಹಾ.
ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಮಾತ್ರ ಮಾಡುದಲ್ಲ ಗಾಯ್ಸ್.
ಹಾ.
ನೋಡಿ, ಹೀಗೆ ಸಹ ಮಾಡ್ತೇನೆ. ನನಗೆ ಸಹಕರಿಸಬೇಕು. ಇಲ್ಲಿ ಸ್ಕ್ಯಾನರ್ ಉಂಟು, ಇದು ಸ್ಕ್ರೀನ್ ಶಾಟ್ ತೆಗೆದು
ಸ್ಕ್ಯಾನ್ ಮಾಡ್ತದೆ ಪಾಡ್ಲೆ.
ನನ್ನ ತರ ತುಂಬಾ ಜನ ಹೇಳಿ ಬರ್ತಾರೆ, ಹಾಕ್ಬೇಡಿ ಯಾರಿಗೆ ಸಹ. ಇದು ನಾನೇ. ಏನೇ?
ಅಂದೆಲ್ಲ ಪೂಜೆ ಎಲ್ಲ ಕಾಲು ತುಳಿತಾನೆ ಅಮ್ಮ. ಅಮ್ಮಲ ಜಸ್ಟ್ ತೂವರೆ ಬರ್ತೀನಿ ಅಡೆಗೆ ಶಾಪಿಂಗ್ ಮಲ್ತು ಬಿಡಿಯಾ ಅಮ್ಮ. ಪುಳಿ ಸೊಡ್ಡು ಗೀತಾ ಈಗಲೇ ಪೊರ್ಲು ತಲೆ ನ್ಯಾಚುರಲ್ ಬ್ಯೂಟೀಸ್ ಐತೆ. ಪಿಲಿತ ಒಂದು ಕಾಂಪಿಟೇಷನ್ ಉಂಟು ಮಲ್ಪೇಡ, ಅದೇ ಬೈತ. ಸೊ ವೈಟಿನೊಟ್ಟು ಬರ್ತೀನಿ. ಏನು ಗೊತ್ತುಂಟು, ಇಂಕ ಎರಡ್ನೊಟ್ಟು ಪೋರಗಿತ್ತು, ಎರಡನೇ ನೊಟ್ಟು ಪೋರ್ ಬಂದಿತ್ತು ಅಮ್ಮ ಉಂಡು. ಅಮ್ಮ ಹಾಯ್ ಬನ್ನಿ. ಹಾಯ್ ಪೊಯ್ ಪೊಯ್. ಅಕ್ಕ ಅಕ್ಕ. ಸೊ ಕತ್ತಲೆ ಆತಂಡ ಗಂಟೆ ತಣ್ಪಂಡ ಪತ್ತು ಕಾಲು. ಸೊ ನೆಟ್ ಪತ್ತು ಕಾಲಿಗೆ ಎರಡು ನಿಮಿಷ ಉಂಡು. ಸೊ ಯಾನ್ ಅಮ್ಮಲ ಇನಿ ತಾರೀಖು ಏತು ಪನ್ನಗ ಸೆಪ್ಟೆಂಬರ್ ಪದ್ನಾಲ್ಕು ತಾರೀಕು. ಇನಿ ಪದ್ನಾಲ್ಕು ತಾರೀಕು ಅತ್ತಮ್ಮ, ಪದ್ನಾಲ್ಕು ತಾರೀಕು. ಇನಿ ಅಷ್ಟಮಿ. ಇನಿ ಬೊಕ್ಕೆಲ್ಲ ಉಡುಪಿ ಎರಡು ದಿನ ಅಷ್ಟಮಿ ನಿಕ್ಲೆ ಮಾತಕ್ಲೆಗ್ಲ ಗೊತ್ತಿಪ್ಪು. ವಿಶೇಷವಾದ ಪಾ ಏನ ಏನ ಪನ್ಪೇರು ಆಟಿಡ್ ಅಷ್ಟಮಿ ಬರ್ಪುಜಿಗೆ. ಅಂಚದ ಕೃಷ್ಣ ಮಠದ ಒಂಜಿ ಒಂದೇತ ಆರಾಧನೆ ಪ್ರಕಾರ ಒಂಜಿ ಈ ದಿನ ಅಷ್ಟಮಿ ಪಂಡದ ಉಡುಪಿದಕ್ಲೆಗ್. ಸೊ ಯಾನ್ ನಮ್ಮಲ ಪೋದಿತ್ತು ಅಮ್ಮನ ಗೀತಾಂಜಲಿ ಹಿಡ್ದು ಲೆತ್ತೊಂಬರ್ನಾಗ ಯಾನ್ ಜಸ್ಟ್ ಪೋದು ಪೋಯ. ಸೊ ಏನ ಶಾಪಿಂಗ್ ಮಲ್ತ ಅಂತ ಈ ಡೇ ಫಸ್ಟ್. ಸೊ ಅಮ್ಮಗೆ ಒಂಜಿ ಸ್ಕ್ರಂಚಿ ಬ್ಲ್ಯಾಕ್ ಕಲರ್ದ, ಬೊಕ್ಕ ಸೂಡಿ ಪಾಡ್ರೆಗ್ ಅವು ನೆಟ್ ಉಂಡತೆ ಅವು. Then ಒಂಜಿ ಕಿ ಕಿಬಿತ ಇಷ್ಟ ಎಂಕ್ ವೈಟ್ ಕಲರ್ದ ಕಿಬಿತ ಗೊತ್ತಣ. ನೆಕ್ಸ್ಟ್ ಕಿಬಿತ ಕಲೆಕ್ಷನ್ಸ್ ತ ವೀಡಿಯೋ ಮಲ್ಪ. ಬ್ಲ್ಯಾಕ್ the ಉಂದೆನ್ನ ಮಂಡೆ ಪಾಡ್ನ ಹೆಲ್ಮೆಟ್ the. ಸೊ ಉಂದೆನ್ನ ಬ್ಲ್ಯಾಕ್ ಕಲರ್ದ ಪ್ಲಾಜೋ ಇತ್ತುಜಿ, ಒಂಜಿ ಪ್ಲಾಜೋ ದೆತ್ತೊಂಡೆ ನೂರು ರೂಪಾಯಿ. ಆಯ್ ಬೊಕ್ಕ ಒಂಜಿ ಡ್ರೆಸ್ ದೆತ್ತೊಂಡೆ ತ್ರೀ ಹಂಡ್ರೆಡ್.
ಓಕೆ, ಜಸ್ಟ್ ಈತ ಶಾಪಿಂಗ್ ಆಯ್ನಿ. Three hundred, hundred, four hundred, four hundred, five hundred, five hundred and forty, five hundred and forty. ಚರ್ಮೂರಿಗೆ ಒಂಜಿ eighty, five hundred and forty, eighty, six twenty and six twenty ಆಯ್ತು. ಬೊಕ್ಕ ದಾಲ ಸಿಂಪಲ್ ದಾಲೇಜ್. ಬೊಕ್ಕ ಇನಿತ ಈತ ಶಾಪಿಂಗ್ ಆಂಡ್. ಬಟ್ ಯಾನ್ ಶಾಪಿಂಗ್ ದಾಯ ಮಲ್ಪೆ ಪನ್ನಗ ಯಾನ್ ಇವೆಂಟ್ ಹೋಸ್ಟಿಂಗ್ ಪೋಪೆ, so it is necessary for me ಅಂಚ. ಸೊ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಲ್ಪುವೆ ಎಲ್ಲ. Welcome. ಕೋಡೆ ಬೊಕ್ಕ ಎಂಕಲ್ ವ್ಲಾಗ್ ನರ್ದಡೆ ಉಂತದಿತ್ತೆ, ಕಂಟಿನ್ಯೂ ಮಲ್ತೊಂದುಲ್ಲೆ ವ್ಲಾಗ್ನ. ಸೊ ಯಾನ್ ಅಮ್ಮಲ ಇನಿ ಪಿದಾಡಿಯ ನಿಕ್ಲೆ ಕೋಡೆ ಪಣ್ಲಕ್ಕನೆ ಎಂಕಲ್ ಶಾಪಿಂಗ್ ಪಿದಾಡ್ತುಲೆ. ನಮ್ಮನ ನೇಚರ್ದ ಲೈಟಿಗೆ ಎಂಚ ಬರ್ಪೆತುಲೆ. ಅಮ್ಮದಲ್ಲಿ ಅದು ಪೊರ್ಲಾತೇರು. ಅಮ್ಮ ಇಂಚಲ್ಲ ಪೊರ್ಲಾತೇರು ನಮ್ಮ ಕ್ಯೂಟಿ. ಸೊ ಅಮ್ಮ ಪಾಡ್ದಿನ ಡ್ರೆಸ್ ತುಲೆಗ್ ಮ್ಯಾಚಿಂಗ್ ಮ್ಯಾಚಿಂಗ್ ಪೂರ ಪಾಡೊಂದು ಪಿದಾಡ್ದಾರೆ. ಸೊ ಯಾನ್ ಪಿಂಕ್ ಕಲರ್ದ dress. So last time black ಕಲರ್ದ ಪಾಡ್ದಿತ್ತೆ, ಈ ಸತಿ ಪಿಂಕ್. ಲಾಸ್ಟ್ ಟೈಮ್ ವ್ಲಾಗ್ ಮಲ್ತೊಂದಿತ್ತೆ ನಾನು ಅಷ್ಟಮಿದಾದಾಗ. ಹ್ಞೂ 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 ಸೊ ಪಿದಾಡ್ಗ ಚಲ್ ಗೋ. ಓಕೆ, ಮಾತುಕ್ಲೆಗ್ಲ ಅಷ್ಟಮಿದ ಎಡ್ಡೆಪ್ಪುಲು. ಅಮ್ಮ ವಿಶ್ ಮಲ್ಪಲೆ.
ಹ್ಯಾಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ.
ನಮ್ಮ ಇಂಗ್ಲೀಷ್ ಕೃಷ್ಣ ಮುಂದಕ್ಕೆ ಗೀತಾಂಜಲಿ ಪೋದು ಕೃಷ್ಣ ಮಠ ಪೋದಿಗೆ ಗೀತಾಂಜಲಿ ಪೋದು ಆಂಜನೇಯ ದೇವರಲ್ಲಿ ಇರ್ತಲೆ. ಮತ್ತೆ ಸೊ ಚಲೋ ಪೋಯ್ ದಾಲೆಜ್ಜಿ ಕೋಲಾರ್ದ ಅಂಗಿ, ಸೊ ಪ್ಯಾಂಟ್ ಬ್ಲ್ಯಾಕ್ದ. ಸೊ ಒಂದೇನ ಪರ್ಸ್ ಮೊಬೈಲ್ ದಿವಂಡ್ರಿ ಆತೆ. ಸೊ ಹೇರ್ ಒಂಚೂರು ಕಟ್ ಮಲ್ತೇನೆ ಬರಂದಿಲ್ಲ. ಸೊ ಅಮ್ಮನೊಂಜಿ ಜುಗಾಡಿಡ್ದು ಬತ್ತ. ಶಾಪಿಂಗ್ ಶಾಪಿಂಗ್. ಅಮ್ಮ ಹಾಯ್ ಪನ್ನಿ.
ಹಾಯ್.
ಇನ್ನು ಮೇಕಪ್ ಪೂರ ನೀರಣ್ಣ ದಾಲ ಮೇಕಪ್ ಮಚ್ಚಿ. ನನ್ನ ಅಭಿಮಾನಿಲ್ ಪೂರ ಮುತ್ತಿಗೆ ಪಾಡೊಂದುಲ್ಲೇರು ಮುಲ್ಪ. ಎನ್ನ ಫ್ಯಾನ್ಸ್ ಪೂರ ಮುತ್ತಿಗೆ ಪಾಡೊಂದಿಲ್ಲ. ಅಮ್ಮ ತುಲೆ ಎತ್ತೆ ಕಲೆ ಒಂದುಲ್ಲೇರು.
ದುಡ್ಡು ಮಾಡುದು ನಿಕ್ಕು.
ಏನ ಟ್ಯಾಲೆಂಟ್ ಇಲ್ಲ ಫೋಟೋ ದೆಪ್ಪಟ್ ಅವ್ರ ಹತ್ತದ ಬತ್ತೆ.
ಕ್ರೀಮ್ ಪೌಡ್ದ ಸೈತು ಹೋತುವ ಪೋಯ್ ಸರಿ ಈ ಸತಿ ಎಲ್ಲ ನೆನಪು.
ಮೊಸರು ಕೊಟಿಕೆ ಒಂದುಂಡು.
ಅಮ್ಮನ ಸವಿ ಸತ್ತದಾಲ ಪರ್ಚೇಸ್ ಮಲ್ದಜ. ಬಟ್ ಯಾನ್ ನಮ್ಮಲ ತಿರ್ಗಿ ಜಮ್ಮು ಉಂಡು ಅಲ್ಲಿ ಪಿಲಿನಲ್ ತೊಂದಿಲ್ಲ. ಅಮ್ಮ ರಡ್ಡ್ ಪಿಲಿ ಸ್ಟೆಪ್ ಆಡುವರ
ಹಾಂ
ಇನ್ನೂರು ಕೊಡ. ಆ ಪನ್ಪಿನ್ ಮಾತ್ರ ಎನ್ನಡನೆ ಪಿಂಕ್ ಆವೇರ ಅದು.
ಹಾಂ, ಮೂಲಿ ಪಿಲಿನಲ್ಲಿ ಆವಂತದ ಇಲ್ಲಿ ನಾವು ಪನರೆ ಫೋನ್
ಎಂಕ್ಲ ಶಾಪಿಂಗ್ ಆಂಡ್.
ದೊಡ್ಡ ನಡೆ ಹೋದ್ರಪ್ಪ ಹೋಯ್ ಅವ.
ಅಮ್ಮ ಅಮ್ಮ ಎಂಚ ಎಂಚಾಂಡ್ ಅಮ್ಮ ಆಲ್ವೇಸ್ ಸೀರೆಗ್ ಕಿನ್ನ ಮಕ್ಕಳು ನೋಟಿಪ್ಪನಾಗ ಏತು ಖುಷಿ.
ಮಸ್ತ್ ಮಸ್ತ್ ಖುಷಿ ಆಪುಂಡು.
ಹಸ್ಬೆಂಡ್ ನೋಟಿಪ್ಪನಾಗ
ಐದು ಡಬಲ್ ಖುಷಿ ಆಪುಂಡು.
ಮಲ್ಲ ಮಗಲ
ಪೊಪ್ಪನಟ್ಟದ ಹಂಡ್ರೆಡ್ ಪರ್ಸೆಂಟ್, ನಿನ್ನಲ ಹಂಡ್ರೆಡ್ ನೈಂಟಿ ನೈನ್ ಪರ್ಸೆಂಟ್.
ಹಾ ಅಂದ ಒನ್ ಪರ್ಸೆಂಟ್ ತಾನೆ ಕಮ್ಮಿ ಈರ್ ಪಣ್ಲೆಕ್ಕ ಕೇನುಚಿ.
ಹಾಂ
ಪೊಪ್ಪ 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 ಮೆರ್ನ ಕಣನಿ. ಸೊ ಕುಲ್ಲು ಬಂಡ ಕುಲ್ಲೋಡು ಲಕ್ ಬಂಡ ಲಕ್ಕೋಡು ಎಂಕುಲು ಜೋಕುಲು ಆತ ತುಲೆ ಅಪ್ಪೆನಕ್ಲೇನು ಒಂಚೂರು ಬಗ್ಗವನ್ ಪಂಡ ಜೋಕುಲ್ನ ಜೋಕುಲು ಮಾತ್ರ ನದಾನೆತ್ತ ಆಡ ಕಣನೇನು ಮಾತ್ರ ಬುಡೇದಿ ಬಗ್ಗವನ್ ಆತ ಜೋರುಲ್ಲೇರ.
ಹ್ಞೂ ಹಾಂ, ಪಪ್ಪಲ ಪನ್ಯಕ್ಕೇನು ಜೇರು ಬೆಚ್ಚಾಪುಂಡು.
ಪಪ್ಪ ಜೋರುಲ್ಲೇರಿ ಕರಡಿದ್ದೀರ ತೂವರೆ ಮಾತ್ರ ಸೈಲೆಂಟ್.
ಹ್ಞೂ
ಎಂಕುಲ್ ಜೋರು ಪಪ್ಪ ಪಾಪ ಅಂತ ಎನ್ನುತ್ತಾರೆ.
ಹಾಂ, ಎಲ್ಲ ಅಂಚನೆ ಎನ್ನುವೆರ್.
ಹೀಸ್ ಇನ್ನೋಸೆಂಟ್ ಬಟ್ ಜೋರುಲ್ಲೇರು. ಮಾತಾಡ್ದಿತ್ತೀನಿ ಒಕ್ಕಡೆ ದೀತೀನಿ ಮುಲ್ಪಲ ದೀತೊಲಿ ಒಲ್ಲಾಡಲ ಅಲ್ಪನ. ಅಮ್ಮ ರಜೆ ಅರ್ಧ ದಿನದ ರಜೆ ಎಂಚ ಪಾಸಾಣ ಗೊತ್ತಾಯ್ತಮ್ಮ. ಜಯಲಕ್ಷ್ಮಿ ಬತ್ತಾ
ಬೋರ್ಡು.
ಹೊರ ಬರ್ತೀನಿ ಜಯಲಕ್ಷ್ಮಿ ಗೀತಾಂಜಲಿದ ಸ್ಟಾಫ್ ನೋಡಿ.
ಏರ್ನ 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 ಈ ರಾಕೇಶ ಅಲ್ಲ, ರಾಕೇಶ ಅಲ್ಲ, ಇಂಚ ಲಂಗ ಬೇಕಾಗ್ತದೆ.
ಆಯ್ ಬನ್ನಿ ಮಾರ್ನೇಮಿ ಬರೋಡು.
ಏನು?
ಅನ್ ಅನ್ ಕಿರಣ್ ಕಿರಣ್ ಪೂರ ದೆತ್ತಂಡ್ ಅಕ್ಲ ಮೇಕಪ್ ಪೂರ ಪೋಂಬೈದನಿ.
ಪಾತೇನೆ.
ಆ ಸೊ ಟ್ಯೂಷನ್ ಬತ್ತೆ ಟ್ಯೂಷನ್ ಜೋಕ್ಲಿ ಈ ತೆಪ್ಪುನು ಅಟೆಂಡೆನ್ಸ್ ಪಾಡ್ಲೆ.
ದಿನ ಯಾನ್ ದಾದ ಪರ್ಚೇಸ್ ಮಲ್ತೆ ಪಂಡ ಒಂದೊಂಜಿ ಬ್ಲೌಸ್ ಸಾರಿ ಒಂದು ಜಯಲಕ್ಷ್ಮಿ ಹಿಡ್ದೆ ತೊಂದಿನಿ. ಸೊ ಒಂದೇನ ಮಸ್ತ್ ಆಸೆದ ಬ್ಲೌಸ್ ಮಸ್ತ್ ಟ್ರೆಂಡಿಂಗ್ ಹಿಡಿತು ನಾವು. ಸೊ ಒಂದು ಸಾರಿ ಅದನ್ನ ನಾವು ರಡ್ಡ್ ಪ್ಲಾಜೋ ಪ್ಯಾಂಟ್ ಹೆಂಗೆ ಬೋರ್ಡು ದಾಯಿ ಪಂಡ ಹಿಂಗೆ ಕಾಲೇಜ್ ಪೂರ ಪೋನ ಕ್ಲಾಸ್ ಪೂರ ಪೋನ ಬೋರ್ಡು. ಬೊಕ್ಕ ಅವು ಸೂಡಿ ಪಾಡ್ರೆಗ್ ರಡ್ಡ್ ಬೊಕ್ಕ ರಡ್ಡ್ ಕಿಬಿತ ಅವು ಕ್ಲಿಪ್ ಅಮ್ಮಗ ಬೊಕ್ಕ ಚಪ್ಪಲ್ ಒಂಜಿ ದೆತ್ತೊಂಡೆ. ಸೊ ಇನ್ನಿತೆ simple simple shopping. So thank you thank you vlog ಅಂತೂಲೆ and like ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಮಸ್ತ್ ಖುಷಿ ಆಂಡ ಈ ದಿನ. ಸೊ ಯಾನ್ ನಮ್ಮಲ ಕೋಡೆ ಇನಿ ಕೋಡೆದ ಬಯ್ಯ ಇನಿತ ದಿನ ಫುಲ್ ತಿರ್ಗಿಯ ಗಮ್ಮತ್ತಾಂಡ್. ಆ best friend is my mom. So ಗಮ್ಮತ್ತಾಂಡ್. ಸೊ ಒಂದು ರಕ್ಕಸ ಪಿಲಿತೇಸ ತಕೊಂಡು ಫೋಟೋ ತೆಪ್ಪೊಡಂದು ಇತ್ತಂಡೆ ಎನ್ನ ಡ್ರೀಮ್. ಸೊ ರಕ್ಕಸನ ಹಾಕ್ನೋಟ್ಲ ಇತ್ತಂಡು ಪಿಲಿತೇಸದ ಜೋಕುಲು ಬತ್ತಿದಾರೆ ಹಾಕ್ನೋಟ್ಲಗ ದೆತ್ತಂಡು. ಚಾನಲ್ ಅಂತೂ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ ಆ್ಯಂಡ್ ಸಬ್ಸ್ಕ್ರೈಬ್ ಮಲ್ಪಲೆ.